ಮರಸೂರು ಡಾ.ಕೃಷ್ಣಪ್ಪರವರ ನೇತೃತ್ವದಲ್ಲಿ ಕಾಂಗ್ರೆಸ್ ಹಠಾವೋ ದಲಿತ ಬಚಾವೋ ದೀನ ದಲಿತರ ಅಲ್ಪಸಂಖ್ಯಾತರ ಪರ ಹೋರಾಟಗಾರ ಮರಸೂರು ಡಾ.ಕೃಷ್ಣಪ್ಪರವರ ನೇತೃತ್ವದಲ್ಲಿ ಕಾಂಗ್ರೆಸ್ ಹಠಾವೋ ದಲಿತ ಬಚಾವೋ ಮತ್ತು ಅವರ ತಂಡ ಬೆಂಬಲಿಗರ ನೇತೃತ್ವದಲ್ಲಿ ಕಾಂಗ್ರೆಸ್ ಹಠಾವೋ ದಲಿತ ಬಚಾವೋ ಕಾರ್ಯಕ್ರಮಕ್ಕೆ ಆನೇಕಲ್ ಇಂದ ಸುಮಾರು 2000ಕ್ಕಿಂತ ಹೆಚ್ಚು ಹೋರಾಟಗಾರರು ಬೆಂಗಳೂರಿನಿಂದ ಬರಲಿದ್ದಾರೆ.
ಕಾಂಗ್ರೆಸ್ ಹಟಾವೋ, ದಲಿತ್ ಬಚಾವೋ. ಕಾಂಗ್ರೆಸ್ ಹಟಾವೋ, ದಲಿತ್ ಬಚಾವೋ. ಕಾಂಗ್ರೆಸ್ ಹಟಾವೋ, ದಲಿತ್ ಬಚಾವೋ.
ಅವನು ನೋಡಿ ಮುಂದೆನೇ ಹೋಗ್ಬಿಡ್ತಾನೆ.
ಸಿದ್ದರಾಮಯ್ಯ ಹಟಾವೋ, ದಲಿತ್ ಬಚಾವೋ. ಸಿದ್ದರಾಮಯ್ಯ ಹಟಾವೋ, ದಲಿತ್ ಬಚಾವೋ. ಸಿದ್ದರಾಮಯ್ಯ ಹಟಾವೋ, ದಲಿತ್ ಬಚಾವೋ.
Okay sir.
4 ವರ್ಷಗಳಾದರೂ ಸಹ ಅಲ್ಲಿಂದ ಇಲ್ಲಿಯ ತನಕ ಜಾತಿ ವ್ಯವಸ್ಥೆ, ಜಾತಿ ರಾಜಕೀಯ, ಅಪಮಾನ, ಅವಮಾನ, ಅತ್ಯಾಚಾರಗಳು ಮತ್ತು ದೌರ್ಜನ್ಯಗಳು ನಿರಂತರವಾಗಿ ಬರ್ತಾನೆ ಇದೆ. ಯಾಕಪ್ಪ ಅಂದರೆ ನಮ್ಮಲ್ಲಿರ್ತಕ್ಕಂಥ ನಾಯಕತ್ವ ಕೊರತೆ ಇದೆ. ಏನು ನಾಯಕತ್ವ ಅಂದರೆ ಭ್ರಷ್ಟ ಅಧಿಕಾರಿಗಳ ಜೊತೆ ಕೈ ಜೋಡಿಸೋದು, ಭ್ರಷ್ಟ ರಾಜಕೀಯ ಜೊತೆಗಳಲ್ಲಿ ಶಾಮೀಲಾಗೋದು, ಇದು ಗುಲಾಮಗಿರಿ ಆಗಿದೆ. ಇಂಥ ಗುಲಾಮಗಿರಿ ನಾವು ಯಾವಾಗ ನಿಲ್ಲಿಸ್ತೀರೋ ಆವಾಗ ನಾವು ಈ ಸಂಘಟನೆ ಕಟ್ಟೋ ಸಾಧ್ಯ, ಈ ಸಮಾಜ ಕಟ್ಟೋ ಸಾಧ್ಯ.
ಕಿಟಕಿ ಅದು ತೆಗೀರಿ, ಅಂದ್ರೆ ಗಾಳಿ ಬರುತ್ತೆ.
ಇದೊಂದು ಅವಕಾಶ ಬಂದಿದೆ. ಏನು ಕಾಂಗ್ರೆಸ್ ಹಟಾವೋ ಮತ್ತು ದಲಿತ ಬಚಾವ್ ಒಂದು ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಒಂದು ಭಾರಿ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ದಿನಾಂಕ 28ನೇ ತಾರೀಕು ನಾವು ಹಮ್ಮಿಕೊಂಡಿದ್ವಿ. ಎಲ್ಲ ಪ್ರಗತಿಪರ ಸಂಘಟನೆ ಚಿಂತಕರು, ಪ್ರಗತಿಪರ ಸಂಘಟನೆ ನಾಯಕರುಗಳು, ದಲಿತ ಮುಖಂಡರು, ಎಲ್ಲ ಸಂಘದ ಪದಾಧಿಕಾರಿಗಳು ಮತ್ತು ಈ ತಾಲೂಕು ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಈ ಜಿಲ್ಲೆಯ ಮತ್ತು ಈ ಕೇಂದ್ರ ಆಡಳಿತ ಎಲ್ಲ ದಲಿತ ಮುಖಂಡರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಾಗಿ ಕೇಳ್ಕೊಂಡ್ವಿ.
ನಿಮ್ಮ ನಂಬರ್, ನಾನು ನಂಬರ್ ಬರೋದು ಲಾಸ್ಟ್.
ಜೈ ಭೀಮ್. ಏನು ಈ ದಿನ ಬೆಂಗಳೂರು ಪ್ರೆಸ್ ಕ್ಲಬ್ಬಲ್ಲಿ ಒಂದು ಪತ್ರಿಕೆ ವಿಚಾರ ಇತ್ತು. ಈ ವಿಚಾರ ಏನಪ್ಪಾ ಅಂದ್ರೆ, ಈ ಹಿಂದಿನ ಕಾಲಘಟ್ಟಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳಿದ್ರು, ಕಾಂಗ್ರೆಸ್ is ಒಂದು ಬರ್ನಿಂಗ್ ಹೌಸ್, ಈ ಕಾಂಗ್ರೆಸ್ ಇದು ಒಂದು ಸುಟ್ಟ ಮನೆ, ಈ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಯಾರು ಸೇರ್ಬೇಡ್ರಿ, ಈ ಪಕ್ಷಕ್ಕೆ ಹೋದ್ರೆ ನೀವೆಲ್ಲ ಸುಟ್ಟು ಅಂತ ಹೇಳಿದ್ರು. ನಾವು ಇಂಥ ಸುಟ್ಟಂತ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಅವತ್ತು ಗೆಲ್ಲಿಸಿ ಇವತ್ತೆಲ್ಲ ನಾವು ಸುಟ್ಟೋಗ್ತಾ ಇದ್ರಿ. ಇಂಥ ಸುಟ್ಟು ಹೋದ ಒಂದು ಪಕ್ಷಕ್ಕೆ ಸಿದ್ದರಾಮಯ್ಯ ಪಕ್ಷ, ಕಾಂಗ್ರೆಸ್ ಪಕ್ಷವನ್ನು ಹಠಾವೋ ದಲಿತ ಬಚಾವೋ ಎಂದು 28ನೇ ತಾರೀಕು ಇದೇ ತಿಂಗಳು ಒಂದು ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ಅಹಿಂದ ಸಂಘಟನೆ ವತಿಯಿಂದ ಹಮ್ಮಿಕೊಂಡಿದ್ವಿ. ಈ ಅಹಿಂದ ಸಂಘಟನೆ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಕಾಂಗ್ರೆಸ್ ಹಠಾವೋ ಮತ್ತು ದಲಿತ ಬಚಾವೋ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಈ ತಾಲೂಕಿನ, ಈ ರಾಜ್ಯದ, ಈ ಜಿಲ್ಲೆಯ ಎಲ್ಲ ದಲಿತ ಪರ ಸಂಘಟನೆಗಳು, ದಲಿತ ಮುಖಂಡರುಗಳು ಎಲ್ಲರೂ ಸಕ್ರಿಯವಾಗಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕೆಂದು ಹೇಳ್ತಾ ಇದ್ದೀವಿ. ಇದೇ ರೀತಿ ನಾವು ಆನೇಕಲ್ ಡಾಕ್ಟರ್ BR Ambedkar ಯುವಕ ಸಂಘದ ಭಾರಿ ಬೃಹತ್ ಮಟ್ಟದ ಮುಖಾಂತರ ನಾವು ಒಂದು 3000 ಜನ ಮುಖಾಂತರ ನಾವು ಈ ಸಂಘಟನೆಗೆ ಬೆಂಬಲವನ್ನು ಕೊಡ್ತಾ ಇದ್ದೀವಿ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಡಾಕ್ಟರ್ ಮರಸೂರು ಕೃಷ್ಣಪ್ಪ ಅಂದ್ಬಿಟ್ಟು, ಅಂಬೇಡ್ಕರ್ ಯುವಕ ಸಂಘ ರಾಜ್ಯ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷ.
ರಾಜ್ಯ ಸಮಿತಿ.
ಸಂಘದಿಂದ ಮಹಿಳಾ ರಾಜ್ಯಾಧ್ಯಕ್ಷರು. ಏನಿವತ್ತು ಬೆಂಗಳೂರಿನಲ್ಲಿ ಪ್ರೆಸ್ ಮೀಟಿಂಗ್ ಏನು ಕರೆದಿರೋದು, ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ. ನಮ್ಮ ದಲಿತರಿಗೆ ಶಿಕ್ಷಣ, ಹೋರಾಟ ಮತ್ತೆ ನಮ್ಮ ಹೋರಾಟ ಎಲ್ಲಿ ತಗೋಬೇಕು ಅಂದ್ರೆ ಹೋರಾಟದ ಮುಖಾಂತರ ತಗೋಬೇಕಂತ ಆಲ್ರೆಡಿ ಇದು ಬಂದ್ಬಿಟ್ಟಿದೆ. ಹೋರಾಟ ಮಾಡಿಲ್ಲ ಅಂದ್ರೆ ಎಲ್ಲೂ ನಮಗೆ ನ್ಯಾಯ ಸಿಗಲ್ಲ. ಹಾಗಾಗಿ 28ನೇ ತಾರೀಕು ಏನು ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಎಲ್ಲ ಮುಖಂಡರುಗಳು, ಎಲ್ಲ ಪ್ರಗತಿಪರ ಸಂಘಟನೆಗಳು, ಎಲ್ಲ ಹೆಚ್ಚಿನ ರೀತಿ ಮಹಿಳೆಯರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಜೈ ಭೀಮ್. ನನ್ನ ಹೆಸರು ರೇಣುಕಾ ಅಂತ ಹೇಳಿ, ಮಹಿಳಾ ಜಿಲ್ಲಾ ಅಧ್ಯಕ್ಷರು, DSS.